ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಟ Kiran raj. Kiran raj ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ಇಷ್ಟ. ಅದೇನು ಅಂದ್ರೆ ಇದೀಗ ರಾನಿ ಸಿನಿಮಾ ಅದ್ಭುತವಾದಂಥ ಬಹುನಿರೀಕ್ಷೆಯ ಸಿನಿಮಾ ಇದಾಗಿರುತ್ತಲ್ಲ, ಇದರ ಒಂದು ಕುರಿತಾಗಿ ಗುಡ್ ನ್ಯೂಸ್ ಇದಾಗಿರುತ್ತೆ. ಏನು ಅಂದ್ರೆ ಇದೀಗ ರಾನಿ ಸಿನಿಮಾದ ಅದ್ಭುತವಾದಂಥ ಸಾಂಗ್ ಅನ್ನು ಕೂಡ ರಿಲೀಸ್ ಮಾಡೋದು, ಅದು ಕೂಡ ಬಹಳಷ್ಟು ರೀತಿಯಲ್ಲಿ ಸೆನ್ಸೇಷನ್ ಆಗಿದೆ, ಹಿಟ್ ಆಗಿದೆ. ಸಿನಿಮಾ ಆದಷ್ಟು ಬೇಗ ಬರುತ್ತೆ. Kiran raj ಅವರು ಆಗಾಗ ಲೈವ್ ಬಂದು ಒಂದು ಸಿನಿಮಾಗೆ ಇದು ಮಾಡಿ ಅಂದರೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊತಾ ಇದ್ದಾರೆ. ಸಿನಿಮಾದ ಸಾಂಗ್ ಇದೆಯಲ್ಲ ಕೋಲೆ ಕೋಲೆ, ಆ ಒಂದು ಸಾಂಗ್ ಸೂಪರ್ ಡೂಪರ್ ಹಿಟ್ ಆಗಿದೆ. ಸಾಕಷ್ಟು ರೀತಿಯಲ್ಲಿ ನೀವು ಕೂಡ ಒಂದು ಯೂಟ್ಯೂಬ್ನಲ್ಲೂ ಕೂಡ ನೋಡಿರ್ಬೋದು, ತುಂಬ ಚೆನ್ನಾಗಿ ವೈರಲ್ ಆಗಿದೆ, ತುಂಬ ಚೆನ್ನಾಗಿ ಕ್ಲಿಕ್ ಆಗಿದೆ. ಸಖತ್ತಾಗಿ ತುಂಬ ಜನ ರೀಲ್ಸ್ಗಳನ್ನು ಕೂಡ ಮಾಡ್ತಿದ್ದಾರೆ. Kiran raj ಅವರ ಒಂದು ಬಹು ನಿರೀಕ್ಷೆಯ ಮಾಸ್ ಸಿನಿಮಾ ಇದಾಗಿರುತ್ತೆ. ಕನ್ನಡತಿ ಬಳಿಕ Kiran raj ಅವರ ಒಂದು ಮಾಸ್ ಸಿನಿಮಾದಲ್ಲಿ ಕಾಣಿಸ್ಕೊತಾ ಇದ್ದಾರೆ, ಅದುವೇ ರಾನಿ ಅಂತ. ತುಂಬಾ ಹೆಸರು ಕೂಡ ಡಿಫ್ರೆಂಟ್ ಆಗಿದೆ. ಅದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಲುಕ್ನಲ್ಲಿ ಒಂದು ಅದ್ಭುತ ಕಾಸ್ಟ್ಯೂಮ್ ಮೂಲಕ ಸಖತ್ತಾಗಿ ರಗಡಾಗಿ ಕಾಣಿಸ್ಕೊತಿದ್ದಾರೆ. ನೀವು ಕೂಡ ನಟ Kiran raj ಅವರಿಗೆ ಸಪೋರ್ಟ್ ಮಾಡ್ತೀರಾ? ನಿಮಗೂ ಕೂಡ Kiran raj ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಾಗ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ Kiran raj ಅವರು ಇದೇ ರೀತಿ ಸಿನಿಮಾಗಳಲ್ಲಿ ನಟಿಸಲಿ, ಯಾವಾಗಲೂ ಕೂಡ ಇದೇ ರೀತಿ ಮುಂದುವರಿಲಿ ಅಂತ ಅಭಿಮಾನಿಗಳು ಕೂಡ ಶುಭಾಶಯಗಳನ್ನ ತಿಳಿಸ್ತಾರೆ. ನೀವು ಕೂಡ ತಪ್ಪದ ವಿಶ್ ಮಾಡಿ. Kiran raj ಅವರ ಬಹು ನಿರೀಕ್ಷೆಯ ಸಿನಿಮಾ ಇದಾಗಿರುತ್ತೆ. ಇದಾದ ಬಳಿಕ ಮೇಘ ಎಂಬ ಒಂದು ಸಿನಿಮಾವನ್ನು ಕೂಡ ಮಾಡ್ತಿದ್ದಾರೆ. ಇದೇ ರೀತಿ ಬಹಳ ಬಹಳ ಹಾಕುವ ಅವಕಾಶಗಳು ಕೂಡ ಸಿಗ್ತಾ, ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊಳ್ತಾರೆ. ಕಂಪ್ಲೀಟ್ ಆಗಿ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಜೊತೆಗೆ ಹೋಟೆಲ್ ಉದ್ಯಮ ಕೂಡ ಉಂಟು ಇವರದ್ದು.